ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಂಗಿ ಮಗಳು ತೊಟ್ಲ ಶಾಸ್ತ್ರ ಇದೆ. ತೊಟ್ಟಿಲ ಶಾಸ್ತ್ರ ಅವರ ತಂಗಿ ಗಂಡನ ಮನೇಲಿ. ಸೊ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ತವ್ರ ಮನೆಯಿಂದ ಒಡವೆ ಎಲ್ಲ ಹಾಕಿ ಕಳಿಸ್ಬೇಕಂತೆ. ಹಾಗಾಗಿ ಸೋದರ ಮಾವ ಒಂದೊಂದೇ ಒಡವೆನ ಹಾಕೋಕ್ಕೆ ಅಂತ ಕೂತಿದ್ದಾರೆ. ತೊಟ್ಲು ಅದು ಎಲ್ಲ ತಂದಿಟ್ಟಿದ್ದಾರೆ. ತೊಟ್ಲು ಬಟ್ಲು ಎಲ್ಲ ಕೊಡಬೇಕಂತೆ. ನೋಡಿ, ಬೇಬಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಸರ ಹಾಕ್ತಾ ಇದ್ದಾನೆ, ಲಾಕೆಟ್. ಮತ್ತು ನೋಡಿ, ಬಳೆ ತಂದಿದ್ದಾರೆ, ಚಿನ್ನದ ಬಳೆ. ಪಾಪುಗೆ ಚಿನ್ನದ ಬಳೆ ಮಧ್ಯ ಹಸಿರು ಬಳೆ. ಮುಂದ್ಗಡೆ ಕೈ ಕಟ್ಟು ಅಂತೇಳಿ ಮಾಡಿಸ್ತಾರೆ ನಮ್ಮ ಕಡೆ. ಕೈ ಕಟ್ಟು ಹಾಕಿದ್ದಾನೆ ನೋಡಿ. ಈಗ ಬೆರಳಿಗೆ ರಿಂಗ್ ಹಾಕ್ತಾ ಇದ್ದಾನೆ. ಪುಟ್ಟ ಪಾಪು ನೋಡಿ ಹೇಗೆ ನೋಡ್ತಾ ಇದೆ. ತುಂಬಾ ಕ್ಯೂಟಾಗಿದ್ದಾಳೆ ಅವಳು. ಡುಮ್ ಡುಮ್ಗೆ ಮಾತಾಡಿದ ತಕ್ಷಣ ನಗುತ್ತೆ ಮಗು. ನೋಡಿ ಎಷ್ಟು ಕ್ಯೂಟ್ ಮಾಡ್ತಾ ಇದೆ. ನೋಡಿ, ಮಾವ ಬೆರಳಿಗೆ ರಿಂಗ್ ಹಾಕ್ತಾಯಿದ್ರೆ ನೋಡಿ ಹೇಗೆ ಮಾಡ್ತಾ ಇದ್ದಾಳೆ ಅವಳು. ಅವಳದೇ ಪ್ರಪಂಚ. ಎಷ್ಟು ಮುದ್ದಾಗಿದೆ ಅಲ್ವಾ ನೋಡಿ. ಗೆಜ್ಜೆ, ಮಾವಿನ ಗೆಜ್ಜೆ ಅಂತಾರೆ ಇವಕ್ಕೆ. ಹಾಲು ಗಡಗ. ಮತ್ತು ಸಾಕ್ಸ್ ಹಾಕಿದ್ವಿ ಮಗುಗೆ. ಸ್ಮೂತಾಗಿರೋ ಬಟ್ಟೆ ಸಾಕ್ಸ್ ಮೇಲೆ ಬರ್ತಾ ಇಲ್ಲ ಅದು. ಗೆಜ್ಜೆ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಸಾಕ್ಸ್ ಮೇಲೆ. ನೋಡಿ, ಎಲ್ಲ ಬಿಡಿಸಿ ಬಿಡಿಸಿ ಹಾಕ್ತಾ ಇದ್ದಾನೆ. ಹೀಗೆ ವಿಡಿಯೋ ಮತ್ತು ಫೋಟೋ ತೆಗಿತಾ ಇದ್ದಾಳೆ ಮಗಳು. ಹೊರಟಿದ್ದಾಳೆ ಅವಳು. ಅಲ್ಲಿ ಫಂಕ್ಷನ್ ಇದೆ, ಹೋಗಬೇಕು. ಒಬ್ಬಳಿಗೆ ಕಳಿಸ್ಕೊಡೋಕ್ಕಾಗ್ತಾಯಿಲ್ಲ ನಮಗೆ. ಹಾಗಾಗಿ ನಾವು ಬಿಟ್ಟು ಬರೋಣ ಅಂತ ಎಲ್ಲರೂ ಸೇರಿ ಹೊರಟಿದ್ದೀವಿ. ಮನೆ ಮಂದಿ ಎಲ್ಲ ಎಲ್ಲರೂ ಇಲ್ಲೇ ಇದ್ವಿ. ಹಾಲಿಡೇಸ್ ಬಂದವರು ಹೋಗಲೇ ಇಲ್ಲ, ಇಲ್ಲೇ ಕೂತ್ಬಿಟ್ವಿ. ನೋಡಿ, ಎಲ್ಲರೂ ಬಂದು ನಿಂತಿದ್ದಾರೆ ಹೋಗ್ತಾಳೆ ಅಂತ. ತೊಟ್ಲು ಅದೆಲ್ಲ ತೊಗೊಂಡು ಅವ್ರ ಊರಿಗೆ ಹೋಗಿ ಕೊಟ್ಟು ಬರಬೇಕು ಅಂತ ಎಲ್ಲರೂ ಹೊರಟಿದ್ವಿ. ಹಾಗಾಗಿ ಒಡವೆನೆಲ್ಲ ಹಾಕ್ತಾ ಕೂತಿದ್ದ ನಮ್ಮ ತಮ್ಮ. ತೊಟ್ಲು, ಬಟ್ಲು ಮತ್ತು ಸ್ಕೂಲ್ ಬ್ಯಾಗು ಇಷ್ಟೇ ಕ್ಯೂಟ್ ಅನಿಸುತ್ತೆ. ಸಣ್ಣ ಸಣ್ಣದೆಲ್ಲ ತಂದಿಟ್ಟಿದ್ರು ಕೊಡಬೇಕು ಅಂತ ಮಗುಗೆ. ಚಿಕ್ಕದ ಹಾಸಿಗೆ ಲವಲವಿಕೆಯಿಂದ ಓಡಾಡಿಕೊಂಡು 6-7 ಮಂತ್ಸ್ ಆಯಿತು ಅವಳು ಬಂದು. ಅಮ್ಮಂಗೆಲ್ಲ ಬೇಜಾರು, ಹೊರಡ್ತಿದ್ದಾಳಲ್ಲ ಅಂತ. ನೋಡಿ, ಇನ್ನೂ ಮುಗಿತಾನೇ ಇಲ್ಲ ಅವಳದು. ಹಾಲ್ಗಡ್ಗ ಅಂತ ಇವಳು, ಹಾಲ್ಗಡ್ಗೆ ಎಲ್ಲ ಆದಮೇಲೆ ಆಟ ಆಡಿಸ್ಕೊಂಡು ಖುಷಿ ಆಗಿಬಿಟ್ಟಿದೆ ಎಲ್ರಿಗೂ ಮನೇಲಿ. ಮುದ್ದಾಗಿ ಕಾಣಿಸ್ತಾ ಇದೆ ಅರಗಿಣಿ ಅಂತ. ನೋಡಿ, ಬಿಡ್ತಾನೇ ಇಲ್ಲ ಅವನು. Cute smile. ಆಟ ಆಡಿಸಿದ್ಮೇಲೆ ಅರ್ಜೆಂಟ್ ಮಾಡ್ತಾಯಿದ್ರು. ಮತ್ತು ಸೀರೆ ಉಡಿಸಿ ಮಡ್ಲಕ್ಕಿ ಹಾಕಿ ಕಳಿಸ್ಬೇಕಂತೆ. ಎಲ್ಲ ರೆಡಿ ಮಾಡ್ತಾಯಿದ್ರು ನಮ್ಮಮ್ಮ. ನೋಡಿ, ಮಡ್ಲಕ್ಕಿ ಹಾಕ್ತಾಯಿದ್ದಾರೆ ಡೆಲಿವರಿಯಾಗಿ ಹೋಗುವಾಗ. ನೋಡಿ, ಎಲ್ಲ ಹಾಕಬೇಕಂತೆ. ಆಮೇಲೆ ಮತ್ತೆ ಅವರು ಸ್ವಲ್ಪ ತಗೊಂಡು ಹಾಕಿ ನಮಸ್ಕಾರ ಮಾಡಿ ಹಾಕ್ತಾರೆ. ಆಮೇಲೆ ಮತ್ತೆ ಹಾಕೋದು, ಮತ್ತೆ ಅವರು ತಗೊಂಡು ಸ್ವಲ್ಪ ಹಾಕ್ತಾರೆ, ಅದು ಇಲ್ಲೇ ಇಟ್ಕೊಳ್ಳೋದು. ಮತ್ತು ಸೀರೆ ಉಡಿಸಿ ಕಳಿಸೋದು. ಅಂದರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸಂಪ್ರದಾಯ ಹೇಗಿದೆ ಅಂದರೆ, ಸೀರೆ ಉಟ್ಕೊಂಡು ವಾಪಸ್ ತವ್ರ ಮನೆ ಕಡೆ ನೋಡಬಾರ್ದು, ಹಾಗೆ ಹೋಗಬೇಕು ಅಂತ. ಯಾಕೆಂದರೆ ಹಿಂದಿನ ಕಾಲದಲ್ಲೆಲ್ಲ ಹೋಗಿ ವಾಪಸ್ ನೋಡಬಾರ್ದು, ಮನೆಗೆಲ್ಲ ಹೆಗ್ಗಣ ಹತ್ತವ ಅಂತ ಹೇಳ್ತಿದ್ರಂತೆ. ನೋಡಿ, ಹೊರಟಿದ್ದಾಳೆ ಅವಳು ಮನೆಯಿಂದ ಹೊರಗಡೆ. ಈಗ ಉಡಿ ಮಡ್ಲಕ್ಕಿ ಹಾಕ್ಕೊಂಡು ಹೊರಗೆ ಹೋದ್ಲು ಅಂದರೆ ಮತ್ತೆ ಅವ್ರ ಊರಿಗೆ ಹೋಗೋದು, ಮನೆಗೆ ವಾಪಸ್ ಬರೋ ಹಾಗಿಲ್ಲ. ಜೀಪಲ್ಲಿ ಕೂತು ಹೊಳ್ಳಿ ಅಂದರೆ ತಿರುಗಿ ನೋಡಬಾರ್ದಂತೆ. ತೊಟ್ಲದೆಲ್ಲ ತೊಗೊಂಡು ನಮ್ಮ ತಮ್ಮನೂ ಹೊರಗಡೆ ಬಂದ. ನೋಡಿ, ತೊಟ್ಲು ತೊಗೊಂಡು ಬರ್ತಾಯಿದ್ದಾನೆ. ತಲೆ ಮೇಲೆ ಹೊತ್ಕೋ ಅಂದರೆ ಹೊತ್ಕೊಳ್ಳಿಲ್ಲ ಅವನು. ಇಲ್ಲ, ನಾ ಹಿಂಗೆ ಹೊತ್ಕೋತೀನಿ ಅಂತ ಹೊತ್ಕೊಂಡ. ಆಮೇಲೆ ಅಲ್ಲಿ ಬೀಗರ ಊರಲ್ಲಿ ಹೋದ್ಮೇಲೆ ತಲೆ ಮೇಲೆ ಹೊತ್ಕೊಂಡ. ಆಮೇಲೆ ಫಂಕ್ಷನ್ ಲಾಸ್ಟಿಗೆ ಅದು ನನ್ನ ಹತ್ರ ಇಲ್ಲ. ನೋಡಿ, ಅವ್ರ ಊರಲ್ಲಿ ಹೋದ್ಮೇಲೆ ಅವು ಹನುಮಾನ್ ದೇವ್ರ ಗುಡಿಯಾಗ ಕೂಡಿಸ್ತಾರೆ ನಮ್ಮ ಕಡೆ. ಅಲ್ಲಿ ಹೋದ್ಮೇಲೆ ಇವೆಲ್ಲ ಕಾಲಿಗೆ, ತೊಟ್ಟಿಲು ಕಾಲಿಗೆ ಕುಂಚಿಗೆದು ಹಾಕಿದ್ವಿ, ಕುಲಾವಿ ಅಂತಾರೆ. ಅವ್ರ ಮನೆ ಹತ್ರ ಎಲ್ಲ ಸಂಭ್ರಮ ನಡೀತಾ ಇತ್ತು. ಮನೆ ಹತ್ರ ಕರ್ಕೊಂಡು ಹೋಗಿ ರಂಗೋಲಿ ತೆಗೆದಿದ್ರು. ಅವಳು ಪೆಟ್ ನೇಮ್ ಚುಕ್ಕಿ ಅಂತ. ತುಂಬ ಬ್ಯೂಟಿಫುಲ್ಲಾಗಿ ಅಲಂಕಾರ ಎಲ್ಲ ಮಾಡಿದರು ಅವರು ಮನೇಲಿ. ಇದು ಅವರ
ಮನೆಯಲ್ಲಿ ಫೋಟೋಸ್ ಎಲ್ಲ ಹಾಕಿ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು. ಮತ್ತು ಇದು ಎಣ್ಣೆ ಮತ್ತು ಕುಂಕುಮ, ಅದರಲ್ಲಿ ಕಾಲದ್ಸಿ ನೀರು ಮತ್ತು ಕುಂಕುಮ, ಸಾರಿ, ಅದರಲ್ಲಿ ಕಾಲೆತ್ಸಿ ಒಳಗಡೆ ಕರ್ಕೊಂಡ್ರು. ಮತ್ತು ತೊಟ್ಲು ಶಾಸ್ತ್ರ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡಿ. ಸ್ಮೈಲು. ಎಲ್ಲರೂ ನಿಂತು ಫೋಟೋ ಗಿಟೋ ತಕ್ಕೊಂಡು ಇದು ಮಾಡಿದ್ವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.